ಆತ್ಮೀಯ ಮಿತ್ರ ನಮಸ್ಕಾರ. ಹ್ಮ್ ಯುವ ಬ್ರಿಗೇಡ್ ನಿಂದ ಈ ತರದ ಕೆಲಸಗಳಿಗೆ ಒಂದು ಲೈವ್ ಮಾಡಿ ಬಹಳ ದಿನ ಆಗಿತ್ತು. ಒಂಥರ ಬಹಳ ಖುಷಿ ಅನ್ನಿಸ್ತಾ ಇದೆ ಇವತ್ತು. ಆ, ಕೈ ಕೆಸರಾದ್ರೆ ಬಾಯಿ ಮೊಸರು ಅಂತಾರಲ್ಲ, ಹಾಗೆ ನಮ್ದು ಪರಿಸ್ಥಿತಿ. ಆ, ನಾವು ಆ, ಬೆಂಗಳೂರಿನ ಆನೇಕಲ್ ಭಾಗದ ಸರ್ಜಾಪುರದ ರೋಡ್ ನಲ್ಲಿರುವಂತ ಕೂಗೂರು ಅನ್ನುವಂತ ಜಾಗದಲ್ಲಿ ಒಂದು ಮಿಯಾವಕಿ ಫಾರೆಸ್ಟ್ ಅನ್ನ ನಿರ್ಮಾಣ ಮಾಡ್ತಾ ಇದೀವಿ. ಆ, ಮಿಯಾವಕಿ ಅಂದ್ರೆ ಏನು ಅಂತ ನಾನು ನಿಮ್ಗೆ ಹೋಗ್ತಾ ಹೋಗ್ತಾ ಹೇಳ್ತಾ ಹೋಗ್ತೀನಿ. ಒಂದ್ಸಲ ನೋಡಿ ಕೆಲಸ ಹೇಗ್ ನಡೆಯುತ್ತೆ ಅಂತ. We have collected ಸುಮಾರು ಒಂದು ಎರಡು ಎರಡೂವರೆ ಸಾವಿರ ಗಿಡಗಳನ್ನ ಆ, ಇಲ್ಲಿ ಮಾಡಿ ಹತ್ತಿರದಲ್ಲಿ ಹಾಕ್ಲಾಗತ್ತೆ. ಇದನ್ನ ಹಾಕ್ಬೇಕಾದ್ರೆ ಮಣ್ಣನ್ನು ಸ್ಪೆಷಲ್ ಆಗಿ ಪ್ರಿಪೇರ್ ಮಾಡ್ಕೊಳ್ಳಾಗತ್ತೆ. ಕಳೆದ ಒಂದು ಒಂದು ವಾರದಿಂದ ಇಲ್ಲಿ ನಾವು ಕೆಲಸ ಮಾಡ್ತಿದೀವಿ, ನಮ್ಮ ಕಾರ್ಯಕರ್ತರು ವರ್ಕ್ ಮಾಡ್ತಿದ್ದಾರೆ. ಹೇಗ್ ಮಾಡ್ತೀವಿ ಅಂತಂದ್ರೆ ಈ ಹ- ಈ ಮಣ್ಣನ್ನು ತೆಗಿತೀವಿ. ಒಂದು ಮೂರುವರೆ ನಾಲ್ಕು ಅಡಿಗೆ ಮಣ್ಣನ್ನು ತೆಗೆದು ದೇಸಿ ಗೊಬ್ಬರವನ್ನ, ಅಂದ್ರೆ ಆ, ನಮ್ಮ ಗೋವಿನ ಗೊಬ್ಬರ ಏನಿರುತ್ತಲ್ಲ ಅದನ್ನ ಪೂರ್ತಿ ತುಂಬಿಸಿ ಮಣ್ಣನ್ನು ಮಿಕ್ಸ್ ಮಾಡೋದನ್ನ ವಾಪಸ್ ತುಂಬಿಸ್ತೀವಿ. ಸೊ ಹೀಗಾಗಿ ಈ ಮಣ್ಣು ಏನಿದೆ ಇದು ಫಲವತ್ತಾಗಿರುವಂತ ಗೊಬ್ಬರ. ಈಗ ಇದು ಪೂರ್ತಿ ಆ, ಏನು ಆ, ದೇಸಿ ಆ, ಸಗಣಿಯಿಂದ ಮಾಡಲ್ಪಟ್ಟಿರುವ ಗೊಬ್ಬರವನ್ನು ಸೇರ್ಕೊಂಡಿರುವಂತ ಮಣ್ಣು, ಅದನ್ನ ಮಿಕ್ಸ್ ಮಾಡಿರ್ತೀವಿ. ಈಗ ಈ ಗಿಡಗಳನ್ನ ಇಲ್ಲಿ ನೆಟ್ಟು ಇದಕ್ಕೆ ನಾವು ಸ್ವಲ್ಪ ಮಟ್ಟಿಗೆ ಆಗ ಒಂದು ನನ್ಗನ್ಸುತ್ತೆ ಒಂದು ವರ್ಷ ನಾವ್ ಇದನ್ನ ಚೆನ್ನಾಗಿ ನೋಡ್ಕೊಂಡ್ಬಿಟ್ರೆ ಎಷ್ಟು ಡೆನ್ಸ್ ಫಾರೆಸ್ಟ್ ಆಗುತ್ತೆ ಅಂತಂದ್ರೆ, ಈಗಾಗಲೇ ಈ ತರದ ಎರಡು ಮಿಯಾವಕಿಗಳನ್ನು ಮಾಡಿದ್ದೀವಿ. ಇದು ನಮ್ದು ಮೂರನೇ ಮಿಯಾವಕಿ. ಆ, ನಾವು ಮಾಡಿರುವಂತ ಎರಡು ಕೂಡ ಬಹಳ ಚೆನ್ನಾಗಿವೆ. ಸ್ಪೆಷಲಿ ಒಂದಂತೂ ಕೆರೆಯ ದಡದಲ್ಲಿ ಮಾಡಿದೀವಿ, ಬ್ಯೂಟಿಫುಲ್ ಆಗಿ ಬಂದಿದೆ ಮಿಯಾವಕಿ. ಆ, ಈ ಮಿಯಾವಕಿಗೆ ನಮ್ಗೆ ಆ ಎನ್ಒವಿ ಅನ್ನುವಂತ ಒಂದು ಎನ್ಒವಿ ಅನ್ನುವಂತ ಒಂದು ಕಂಪನಿ ನಮಗೆ ಪೂರ್ತಿ ಪ್ರಮಾಣದಲ್ಲಿ ಇದಕ್ಕೆ ಸಪೋರ್ಟ್ ಮಾಡ್ತಾ ಇದೆ. ಅದ್ ಬಿಟ್ಟು ಅಫ್ಕೋರ್ಸ್ ನಮ್ಮ ವಾಲಂಟಿಯರ್ಸ್ ವಿಶೇಷವಾಗಿ ಕೆಲಸ ಮಾಡ್ತಿದ್ದಾರೆ. ಸೊ ಈ ಮಿಯಾವಕಿ ಪ್ರಾಬಬಲಿ ಇಲ್ಲಿಂದ ಆಚೆಗೆ ನನಗನ್ಸುತ್ತೆ ಒಂದು ಎರಡು ವರ್ಷ ಎರಡೂವರೆ ವರ್ಷ ನೀವು ಬಿಟ್ಟು ಬಂದ್ರೆ ಇದು ಡೆನ್ಸ್ ಫಾರೆಸ್ಟ್ ಆಗುತ್ತೆ. ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ, ನಮ್ ದೃಷ್ಟಿಯಲ್ಲಿ ಫಾರೆಸ್ಟ್ ಅಂತಂದ್ರೆ ಈ ನೀಲಗಿರಿ ಮರಗಳನ್ನ ಅಥವಾ ಯೂಕಲಿಪ್ಟಸ್ ಅಂತ ನಾವೇನ್ ಕರ್ತೀವಿ, ಅಫ್ಕೋರ್ಸ್ ಇದು ನೀಲಗಿರಿ ಅಲ್ಲ, ನೀಲಗಿರಿ ಜಾತಿಯದಷ್ಟೇ, ಯೂಕಲಿಪ್ಟಸ್ ಮರಗಳನ್ನ ಹಾಕಿರ್ತಾರೆ. ಆ ಯೂಕಲಿಪ್ಟಸ್ ಅನ್ನೋದು ಭೂಮಿಯಿಂದ ನೀರನ್ನ ಎಳೆದು ಬಿಡುತ್ತೆ. ಹೀಗಾಗಿ ಯೂಕಲಿಪ್ಟಸ್ ಅನ್ನ ಹಾಕಬಾರದು ಅಂತ ಈಗ ಸರ್ಕಾರವೇ ಹೇಳುತ್ತೆ. ಒಂದ್ ಕಾಲದಲ್ಲಿ ಸರ್ಕಾರವೇ ಹಾಕ್ತಿತ್ತು. ಬಟ್ ಮಿಯಾವಕಿ ಫಾರೆಸ್ಟ್ ಅನೇಕರು ಇದನ್ನ ಸಹಜವಾಗಿರುವಂತದ್ದಲ್ಲ ಅಂತಾರೆ. ಬಟ್ ಪ್ರತಿ ಗಿಡವು ಎಷ್ಟು ಸೊಂಪಾಗಿ ಬೆಳೆಯುತ್ತೆ ಅಂತಂದ್ರೆ, ಇದರಲ್ಲಿ ಹಣ್ಣಿನ ಗಿಡ ಇದೆ, ಇದರಲ್ಲಿ ಭೂಮಿಯ ಆಳಕ್ಕೆ ಹೋಗುವಂತ ಗಿಡ ಇದೆ. ಹೈಟ್ ವೇರಿಯೇಷನ್ಗೆ ತಕ್ಕಂತೆ ಭಿನ್ನ ಭಿನ್ನ ಜಾತಿಯನ್ನ ಇಲ್ಲಿ ಜೋಡಿಸಲಾಗಿದೆ. ಸೊ ಅದಕ್ಕೆ ತಕ್ಕಂತೆ ನಾವು ಇದನ್ನ ಜೋಡಿಸ್ಕೊಂಡಿರೋದ್ರಿಂದ ಇದೊಂದು ಒಂದು ಅದ್ಭುತವಾಗಿರುವಂತ ಫಾರೆಸ್ಟ್ ಆಗಿ ನಿರ್ಮಾಣ ಆಗುತ್ತೆ. ಆ ನಾನು ನಿಮ್ಮನ್ನ ಹೀಗೆ ಒಳಗ್ ಕರ್ಕೊಂಡು ಹೋಗ್ತೀನಿ. ನಾವ್ ಎಷ್ಟು ಕೆಲಸ ಆಗಿದೆ ಅಂತಂದ್ರೆ, ನಿನ್ನೆ ಎಲ್ಲ ಈ ಮಣ್ಣನ್ನ ಮಿಕ್ಸ್ ಮಾಡಿದ ನಂತರ ಹಳ್ಳ ತೆಗ್ದಿದೀವಿ. ಈ ಹಳ್ಳದ ಜಾಗದಲ್ಲಿ ಈಗ ಗಿಡಗಳನ್ನ ಇಟ್ಕೊಂಡಿದೀವಿ. ಆ ಈಗೆಲ್ಲ ಗಿಡಗಳನ್ನ ಯಾವ್ಯಾವ ಜಾಗದಲ್ಲಿ ಯಾವ್ಯಾವ ಗಿಡ ಬರಬೇಕು ಅಂತ ನಾವು ಸೆಟ್ ಮಾಡಿ ಆಗಿದೆ. ಇದಾದ ನಂತರ ಇವುಗಳನ್ನ ಆ, ಹಂತ ಹಂತವಾಗಿ ನಾವು ಅದನ್ನ ಹಳ್ಳ ತೆಗೆದು, ಅಂದ್ರೆ ಇನ್ ಸ್ವಲ್ಪ ಆಳಕ್ಕೆ ತೆಗೆದು ಅದನ್ನ ಮುಚ್ಚಿ ಮಣ್ಣು ಮುಚ್ಚಿದ್ರೆ ಈ ಮಿಯಾವಕಿ ಫಾರೆಸ್ಟ್ ಗೆ ಬೇಕಾಗಿರೋ ವ್ಯವಸ್ಥೆ ಆಗುತ್ತೆ. ಇದು ಗವರ್ಮೆಂಟ್ ಶಾಲೆಯ ಆವರಣ, ಕಾಂಪೌಂಡ್ ಇದೆ. ತುಂಬಾ ಚೆನ್ನಾಗಿ ಇಲ್ಲಿ ವ್ಯವಸ್ಥೆ ಇರೋದ್ರಿಂದ ಈ ಜಾಗವನ್ನು ಆರಿಸ್ಕೊಂಡ್ವಿ. ಇನ್ಫ್ಯಾಕ್ಟ್ ನಾವೇ ಪೈಪ್ ಲೈನ್ ಕೂಡ ಮಾಡ್ಕೊಂಡಿದೀವಿ. ಇಲ್ಲಿ ನೀರಿಗೆ ಸಮಸ್ಯೆ ಆಗೋದಿಲ್ಲ. ನೀವು ಬಹಳ ಜನ ಕೇಳ್ತಾರೆ ಇದನ್ನ ಮೇಂಟೈನ್ ಮಾಡೋದು ಹೇಗೆ ಅಂತ. ಇಲ್ಲಿ ನೀರಿಗೆ ವ್ಯವಸ್ಥೆ ಇರೋದ್ರಿಂದ ಅವ್ರು ದಿನಕ್ಕೆ ಒಂದ್ಸಲವೋ ಅಥವಾ ಮೂರ್ ದಿನಕ್ಕೆ ಒಂದ್ಸಲವೋ ಆ ನೀರ್ ಜೆಟ್ ಅನ್ನ ಆನ್ ಮಾಡ್ಕೊಂಡ್ಬಿಟ್ರೆ ಒಂದ್ಸಲ ಇಷ್ಟು ಗಿಡಗಳಿಗೆ ನೀರ್ ಆಗ್ಬಿಡುತ್ತೆ. ಮತ್ತೆ ತುಂಬಾ ನೀರು ಬೇಕಾಗೋದಿಲ್ಲ. ಭೂಮಿ ಫಲವತ್ತಾಗಿದೆ. ಈಗಂತೂ ಮಳೆಯ ವಾತಾವರಣ ಇರೋದ್ರಿಂದ ಸ್ವಲ್ಪ ದಿನಗಳ ಕಾಲ ಮಳೆ ಚೆನ್ನಾಗಿ ಬಂತು ಅಂತಂದ್ರೆ ಎಲ್ಲ ಬೇರ್ ಬಿಟ್ಬಿಡುತ್ತೆ. ಅಂಡ್ then fine, ಇನ್ ನಾವು ತುಂಬಾ ತಲೆ ಕೆಡ್ಸ್ಕೊಳ್ಬೇಕಾದಂತ ಅಗತ್ಯ ಇಲ್ಲ. ಸೊ ಒಂದ್ಸಲ ನೀವು ನೋಡ್ಕೊಂಡು ಬನ್ನಿ ಹೇಗೆ ಕೆಲಸ ನಡೀತಿದೆ ಅಂತ.
ಒಂದು ನಿಮಿಷ, ಒಂದು ನಿಮಿಷ. ಹಾಂ, ಈ ಕಡೆ ಬನ್ನಿ.
ನಾನು ಮಧ್ಯೆ ಒಂದು ಗ್ಯಾಪಲ್ಲಿ ಹಾಕಿ. ಅಲ್ಲಿ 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 ಅಲ್ಲಿ.
ಗ್ಯಾಪ್ ಯಾವ್ದೆಲ್ಲ ಹಿಂದೆ ನೋಡು.
ಹಾ.
ಕೊಡು ಕೊಡು ಕೊಡು.